ಕಬ್ಬಿನ ಸಸಿಗಳ ವಿತರಣೆಯಲ್ಲಿ ಭಾರಿ ಮೋಸ ಆಗಿರುವ ಹಿನ್ನೆಲೆಯಲ್ಲಿ ಕಬ್ಬು ಇಳುವರಿ ಸರಿಯಾಗಿ ಬಾರದೇ ಇರುವುದಕ್ಕೆ ಅನ್ನದಾತ ಕಣ್ಣೀರು ಹಾಕಿರುವ ಘಟನೆ ಚಿಂಚೋಳಿ ತಾಲೂಕಿನ ಯಲಕಪಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಚಿಂಚೋಳಿ ತಾಲೂಕಿನ ಯಲಕಪಳ್ಳಿ ಗ್ರಾಮದ ರೈತ ಮಾಣಿಕ್ರಾವ್ ಮಾಲಿ ಪಾಟೀಲ್ ಅವರು ತಮ್ಮ ಎರಡು ಎಕರೆ ಇಪ್ಪತ್ತು ಗುಂಟೆ ಭೂಮಿಯಲ್ಲಿ ಕಬ್ಬು ಬೆಳೆಸಿದ್ದು ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚ ಮಾಡಿದ್ರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಮೂಲದ ರಘುನಾಥ್ ಎಂಬುವರಿಗೆ ಮೂವತ್ತೈದು ಸಾವಿರ ರೂಪಾಯಿ ಹಣ ಪಾವತಿ ಮಾಡಿ ಹದಿನಾಲ್ಕು ಸಾವಿರ ಕಬ್ಬಿನ ಸಸಿಯನ್ನ ಖರೀದಿಸಿದ್ರು. ಒಪ್ಪಂದದಂತೆ ಇನ್ನೂರ ಅರವತ್ತೈದು ತಳಿ ನೀಡಬೇಕಾದ್ರೆ ಬದಲಿಗೆ ಬೇರೆ ಬೇರೆ ತಳಿಯ ಕಬ್ಬಿನ ಸಸಿಗಳನ್ನು ನೀಡಲಾಗಿದೆ ಎಂದು ಆರೋಪ ಮಾಡಿದರು. ಈ ಸಸಿಗಳು ಕೇವಲ ಎಂಟು ತಿಂಗಳಲ್ಲೇ ಇಳುವರಿ ಕೊಟ್ಟಿದ್ದು, ರೈತನ ಭೂಮಿಯಲ್ಲಿ ಹದಿನಾಲ್ಕು ತಿಂಗಳು ಬೆಳೆ ಬೆಳೆಯುವ ನಿರೀಕ್ಷೆಯಲ್ಲಿದ್ರು. ಇಳುವರಿ ಕಡಿಮೆ ಆಗಿದ್ದು ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದರು.
ನಾನು ಯಲಕಪಳ್ಳಿ ಗ್ರಾಮದ ಚಿಂಚೋಳಿ ತಾಲೂಕಿನ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಮಾಣಿಕರಾವ್ ಮಾಲಿ ಪಾಟೀಲ್ ಮಾತಾಡ್ತಾ ಇರೋದು. ನನಗೆ ತುಂಬ ದ್ರೋಹ ಮಾಡಿದ್ದಾನೆ ಒಬ್ಬ ಕಬ್ಬಿನ ಸಸಿ ಅದವನು, ಚಿಕ್ಕೋಡಿ ಗ್ರಾಮದವನು. ಅವನು ಒಂದು ಸಸಿ ಕೇಳಿದ್ರೆ ಎರಡು ಮೂರು ನಮ್ಮನ ಸಸಿ ನಮ್ಮ ಹೊಲ್ದಾಗ ಕೊಟ್ಟಿದ್ದಾನೆ ಸರ್. ಸರ್ ನಾನು ಸುಳ್ಳು ಹೇಳ್ತಾ ಇಲ್ಲ, ಇಲ್ಲಿ ನೋಡಿ, ಇದು ಬೀಜ ಬೇರೆ ಐತಿ. ಇದು ಆಲ್ರೆಡಿ ಎಂಟು ತಿಂಗಳದಾಗ ಸರ. ಈಗ ಸರ ಡೇಟೇ ಇಲ್ಲ, ಡೇಟೇ ಇಲ್ಲ ಸರ್. ಇವಾಗ ಏನಪ್ಪ ಅಂತಂದ್ರೆ ಈಗ ಈಗ ಸರ ಹಿಂಗೆ ಹೂವು ಬರೋದು ಕೊಟ್ಟಾನ ಸರ. ಈಗ ನಮ್ಗೆ ಅಲ್ಲಿ ಬಾಜು ಸರ ಹೂವು ಅದ ಸರ. ಈಗ ನಮ್ಮ ಗಾಡಿ ಹೋಗ್ಲಕ್ಕ ಆಗಂಗಿಲ್ಲ. ನಾನು ಹದಿನಾಲ್ಕು ತಿಂಗಳು ಬೆಳೆ ಕೇಳಿದ್ದೀನಿ ಸರ್. ನಾನು ಕೇಳಿದ ಬೆಳೆ ಇದು ಸರ್. ಇದು ಹಲವಾರು ನಮ್ಮನ್ನ ಮಿಸ್ ಕೊಟ್ಟಿದ್ದಾನೆ ಸರ್ ಅವನು. ಕೇಳಿದರೆ ಕೋರ್ಟಿಗೆ ಹೋಗು ಅಂತ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ಸರ್. ನೋಡಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ರೆ ಚಿಕ್ಕೋಡಿಗೆ ಹೋಗಿ ಇಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸರ್,
ಏನಂತ ಕಂಪ್ಲೇಂಟ್ ಮಾಡಿದ್ದೀರಾ ನೀವು ಅವ್ರಿಗೆ?
ನಮ್ಮ ಸಸಿ ಏನದ ಒಂದು ಕೇಳಿದ್ರೆ ಒಂದು ಕೊಟ್ಟಿದ್ದಾನೆ. ನನ್ನ ದುಡ್ಡು ನಾನು ಕೇಳಿದ್ರೆ ಅವ್ರು ಕೊಡ್ತಾ ಇಲ್ಲ. ಅದಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ. ಮತ್ತು ಈಗ ಹೋಮ್ ಲೋನ್ ತೊದೆ ತೊಗೊಂಡಿದ್ದೀನಿ ಸರ್. ನಾನು ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀನಿ ಸರ್.
ಎಲ್ಲೈತೆ ಲೋನ್ ನಿಮ್ಮದು?
ಉಳ್ಳಾಗಡ್ಡಿ ಹಚ್ಚಿ ಲಾಸ್ ಆಗಿದೆ.
ಬಲ್ಲಿ
ಎರಡು ರೂಪಾಯಿ ಐವತ್ತು ಪೈಸೆಗೆ ಒಂದು ತಂದೀವಿ ಸರ್.
ಎರಡು ರೂಪಾಯಿ ಐವತ್ತು ಪೈಸೆ ಅಂದರೆ ಹೊಲಕ್ಕಿದು.
ಅವ್ನು ಕೇಳಿದ ದುಡ್ಡು ಅನ್ನೋದ ಒಂದು ಫೋನ್ಪೇ ಮಾಡಿದ್ದೀನಿ ಸರ್ ಅವನಿಗೆ.
ಇಲ್ಲಿದು ಹೊಲ ಎಷ್ಟು ಎಕರೆ ಅದ ನಿಮ್ಮದು?
ಇದು ಎರಡು ಪೂರ ಏನದ ಐದು ಸಾವಿರ ರೂಪಾಯಿ ಮೊದಲು ಫೋನ್ಪೇ ಮಾಡಿದ್ದೆ ಸರ್.
ಹ್ಞೂ ಹಾಂ
ಬಂದ ನಂತರ ಹ್ಯಾಂಡ್ ಕಾಸು ಮೂವತ್ತು ಸಾವಿರ ಕೊಟ್ಟಿದ್ದೀನಿ ಸರ್. ಮತ್ತು ಮೂರು ಸರ್ತಿ ತಂದೀನಿ ಸರ್. ಮೂರು ಸರ್ತಿ ಹಿಂಗೆ ಇದೇ ಥರ ಬೀಜ ಕಳಿಸಿದ್ದಾನೆ ಸರ್. ದುಡ್ಡು ನಾನು ಹಾಕಿ ಸರ್ ಅಂತಂದರೆ ಅವ್ರು ಹಾಕ್ತಾ ಇಲ್ಲ.
ಹಾಂ
ಅವ್ರಿಗೆ ಕಾನೂನಿಂದ ಏನಪ್ಪ ನನಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಅವ್ರು ತಗೋತಾ ಇಲ್ಲ. ಅವ್ರನ್ನ ಸ್ವಲ್ಪ ತಿಳಿಸಿ ಸರ್.
ನಾ ಹೇಳಿದ್ರೆ ಎರಡು ನಮ್ನ.
ಒಂದು ನಮ್ನ ಹೇಳಿದ್ರೆ ಹದಿನಾರು ನಮ್ನ ಕಳಿಸಿದ್ದಾನೆ ಸರ್. ಯಾವ್ಯಾವ ಕಳಿಸ್ಯಾನೋ ಒಂದು ಚೌರಣೆ ಹೊಂಟ ಸರ್, ಒಂದು ಗಣಕಿ ದಮ್ಮ ಅದ, ಒಂದು ಕಣಕಿ ಪಿಂಡು ಅದ.
ಹೌದು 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 ಹೌದು.
ಬಟ್
ಇದೊಂದು ಅಂದರೆ ಇದು ಕಬ್ಬಿಗಂತೆ ಮಷಿನ್ ತರಿಸ್ರಿ ಏನ್ರಿ ನೀವು ಇದು ಹೊಸದು?
ಹಾಂ ಸರ್, ಇದು
ಅಂದ್ರೆ ಅವ್ನ ಬಲ್ಲಿ ಏನು ಕಠಿಣವಾದ ಕ್ರಮ ತೆಗೋಕೋಬೇಕಾಗಿ ನೀವು ಹೇಳತ್ರಿ.
ಕಾನೂನು ರೀತಿಯಿಂದ ಅವನಿಗೆ ಕಠಿಣವಾದ ಕ್ರಮ ಆಗಬೇಕು.
ಹಾಂ ಈ
ಅವನು ಯಾವ ಅವನ ನರ್ಸರಿನ ಬಂದ್ ಮಾಡಿಸಿ ಸರ್. ಅವನು ಏನಂದರೆ ನಾನು ಎರಡು ಎಕರೆ ಎರಡೂವರೆ ಎಕರೆ ಅಲ್ಲಿ ಹಚ್ಚಿ ನಾನು ಇವಾಗ ಎರಡೂವರೆ ಲಕ್ಷ ಹಂಗೆ ಸಾಲ ಮಾಡಿದ್ದೀನಿ ಸರ್. ಇದಕ್ಕೆ ಇವಾಗ ಕಟ್ಟಬೇಕಂದ್ರೆ ಕಠಿಣ ಅದ ಸರ್.
ಹಾಂ
ಇದು ಎಷ್ಟು ಎಕರೆ ಇದು ಮೂವತ್ತು ಬರುತ್ತೋ ನಲ್ವತ್ತು ಬರುತ್ತೋ ಗೊತ್ತಿಲ್ಲ.
ಹಾಂ
ನಾನು ಮೈನತ್ ಏನೋ ಎಲ್ಲ ಮಾಡಿದ್ದೀನಿ ಸರ್. ಗುರುಗಳು ಹೇಳಿದ ಪ್ರಕಾರ ನಾನು ಮನೆ ಅಲೊಂಬೆ ಅವಲಂಬನೆ ಇದ್ದೀನಿ ಸರ್.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲಾ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲಾ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.